ಬೆಳಗಾವಿಯಿಂದ ಬಂದು ಈ ಫೋಟೋವನ್ನು ಕೊಟ್ಟು ಹೋದರು.
ಓ
ಇಲ್ಲಿಗೆ ಬರೋ ಅರ್ಧಕ್ಕಿಂತ ಹೆಚ್ಚು ಎಪ್ಪತ್ತು ಪರ್ಸೆಂಟ್ ಅಂದ್ಕೊಳ್ಳೋಣ ಉತ್ತರ ಕರ್ನಾಟಕದವರೇ ಜಾಸ್ತಿ. ಅಲ್ಲಿನ ಹೆಣ್ಣುಮಕ್ಳಿಗೆ ಬಾಲ್ಯ ವಿವಾಹ ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ನೊಂದವರು ಅವರೇ ಜಾಸ್ತಿ. ಬೆಳಗಿನ ಜಾವ ಐದೂವರೆಗೆ ಶುರುವಾಗುತ್ತೆ, ಆರು ಕಾಲಿಗೆ ಎಂಡಾಗುತ್ತೆ. ಸೊ ಅಲ್ಲಿ ಭಗವದ್ಗೀತೆಯನ್ನು ಪ್ರತಿ ಶ್ಲೋಕವನ್ನು ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಕೃಷ್ಣ ಏನು ಅಂತ ತಿಳ್ಕೊಂಡ್ರೆ ಮೊದಲು ಕೃಷ್ಣ ಹೇಳಿದ್ದು ಅರ್ಥವಾಗುತ್ತೆ. ನಿಮ್ಮ ಯೋಚನೆಗಳು ಎತ್ತರವಾಗಿರಬೇಕು, ಆ ಯೋಚನೆಗಳಿಗೆ ಸ್ಪಂದಿಸುವ ಜನರ ಎತ್ತರದ ಜನರೇ ನಿಮ್ಮ ಜೊತೆ ಇರಬೇಕು.
ಹ್ಮ್. ಹ್ಮ್.
ಸೊ ಈ ಕೃಷ್ಣನ ವಿಗ್ರಹ ತಂದು ಕೊಟ್ಟವರು ಕೂಡ ಕೃಷ್ಣ ಅನ್ನೋ ಹೆಸರಿನವರೇ, ಅವ್ರನ್ನೇ ನಾನು ಪ್ರತಿಷ್ಠಾಪನೆ ಮಾಡಿದ್ದೀನಿ.
ಓಕೆ. ಹ್ಮ್.
ಸೊ ಯಥೋ ಧರ್ಮ ತಥೋ ಜಯ, ಎಲ್ಲಿ ಧರ್ಮ ಇರುತ್ತೋ ಅಲ್ಲಿ ಜಯ ಇರುತ್ತೆ. ಸುದೀಪ್ ಅವರ ಮುಸ್ಸಂಜೆ ಮಾತು ಸಿನಿಮಾ ನೋಡಿದಾಗ ನಾನು ಇಂಥದ್ದೊಂದು ಕಾರ್ಯಕ್ರಮ ಮಾಡಬೇಕು.
ಏನಾಗಲಿ ಮುಂದೆ ಸಾ.
ನೀವು ಸ್ವಯಂ ನಿಮ್ಮನ್ನು ಎಲ್ಲಿರಬೇಕು ಅಂತ ಅಂದ್ಕೊಳ್ತಿದ್ದೀರಲ್ಲ, ಪದೇ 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 ನಿಮ್ಮ ಮನಸ್ಸಿಗೆ ಅದನ್ನು ಟ್ರೈನ್ ಮಾಡಿ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಾನು ಅದಕ್ಕೆ ಉದಾಹರಣೆ, ನಾನು ಪ್ರತಿ ಸಾರಿ ಸುದೀಪ್ ಅವರ ಮುಸ್ಸಂಜೆ ಮಾತು ಸಿನಿಮಾ ನೋಡಿದಾಗ ನಾನು ಇಂಥದ್ದೊಂದು ಕಾರ್ಯಕ್ರಮ ಮಾಡಬೇಕು. ನಾನು ನಾನು ಆರ್ ಜೆ ಆಗಿ ಎಷ್ಟು ಚ ಎಲ್ಲ ಚಾನಲ್ಗೂ ಹೋಗ್ಬಿಟ್ಟಿದ್ದೀನಿ,
ಹ್ಮ್ ಹ್ಮ್ ಇಂಟರ್ವ್ಯೂ ಕೊಡಲಿಕ್ಕೆ.
ಒಬ್ಬರು ಕರ್ಕೊಂಡು.
ಹ್ಮ್.
ಬಟ್ ಅವತ್ತಿಗೆ
ಇವಾಗ ಇವಾಗ ನಿಮ್ಮ ಮಾತನ್ನ ಕೇಳೋದಕ್ಕೇನೆ ಜನಗಳು ಕಾಯ್ತಾ ಇರ್ತಾರೆ, ಒಂದಷ್ಟು ಮಂದಿ ಕಾಯ್ತಾ ಕೂತ್ಕೊಂಡಿರ್ತಾರೆ.
ದೇವ್ರ ದಯೆ. ಬಟ್ ನಾನು ಮುಸ್ಸಂಜೆ ಮಾತು ಸಿನಿಮಾದಿಂದ ತುಂಬ ಇನ್ಸ್ಪೈರ್ ಆದವನು.
ಓಕೆ. ಹ್ಮ್
ನೋಡಿ, ಅವ ಆ ಸಿನಿಮಾದಲ್ಲಿ ಯಾರೋ ಪೆಟ್ರೋಲ್ ಬಂಕಿಂದ ಒಂದು ಹೆಣ್ಮಗಳು ಫೋನ್ ಮಾಡ್ತಾರೆ, ನನ್ನ ನನ್ನ ಬದುಕು ಹಿಂಗಾಗಿದೆ, ಅಪ್ಪನ ಮನೇಲಿ ಕಷ್ಟ, ಮದುವೆ ಆಗಿ ಹೋಗೋಣ ಅಂದರೆ ಇಲ್ಲಿ ಅಮ್ಮನ ನೋಡ್ಕೊಳ್ಳೋರು ಯಾರೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇಂಥ ಪರಿಸ್ಥಿತಿಯನ್ನು ಅಲ್ಲಿ ತೀರಾ ದೊಡ್ಡ ಉಪದೇಶ ಇರಲಿಕ್ಕಿಲ್ಲ, ಬಟ್ ಅಂಥವ್ರು ಕರೆ ಮಾಡಿ ಹೇಳ್ಕೊಡೋದು ಒಂದು ವ್ಯವಸ್ಥೆ, ಒಂದು ಆರ್ ಜೆ ಸ್ಟುಡಿಯೋ.
ಹ್ಮ್.
ರಿಯಲ್ ಲೈಫಲ್ಲಿ ನಾನು ಅದನ್ನು ಮಾಡಬೇಕಲ್ಲ ಅನ್ನೋದು ನನಗೆ ಯೋಚನೆ ಇರೋದು.
ಕನ್ಸಿರ್ಬೇಕು, ಕನ್ಸಿದ್ದಾಗ್ಲೇನೆ ಅಲ್ವಾ?
ಹಾಂ, ನಾನು ಮೊದಲೇ ಊಹೆ ಮಾಡ್ಕೊಳ್ಳೋದು. ಒಂದು ನಾನು ಟಿ ವಿ ರಿಮೋಟ್ನು ಬಿಡ್ತಿರಲಿಲ್ಲ, ರಿಮೋಟ್ ತಾಳೋದು, ನಾನು ಅವ್ರ ಜೊತೆ ಮಾತಾಡ್ತಿದ್ದೀನಿ ಅಂದರೆ ನಿಮ್ಮ ಊಹೆಗಳು ಸ್ವಯಂ ನೀವೇ ಈಗ ಕಲ್ಪನೆ ಮಾಡಿಕೊಂಡಾಗ ಅವು ತರಲೆ ಅಥವಾ ಅನಿಸ್ಬೋದು. ಯಾರು ಹಾಗೆ ಊಹೆ ಮಾಡ್ಕೊಳ್ತಾನೆ ಮತ್ತು ಅದಕ್ಕೆ ತಕ್ಕಂಗೆ ವರ್ಕ್ ಮಾಡ್ತಾನೆ ಪ್ರಾಕ್ಟಿಕಲಿ ಕೂಡ. ಈಗ ಸುಮ್ಮನೆ ಊಹೆ ಮಾಡ್ಕೊಳ್ಳೋದು ಬೇರೆ, ಅದು ಕಂಡು ಆ ಥರ ಊಹೆಗಳಿಗೆ ಅರ್ಥವಿಲ್ಲ. ನೀವು ಆ ಥರ ಮಾ ಕೂತು ಒಂದು ಒಂದು ವೀಕೆಂಡ್ ವಿತ್ ರಮೇಶಲ್ಲಿ ನೀವು ಕೂರುವಷ್ಟು ಶಕ್ತಿ ನಿಮಗೆ ಬೇಕು ಅಂದರೆ ಸತತ ಒಂದು ಇಪ್ಪತ್ತು ವರ್ಷ ನೀವು ಒಂದು ಕೆಲಸದಲ್ಲಿ ಒಂದು ನಿಮಿಷಕ್ಕೆ ದಿವಸಕ್ಕೊಂದೊಂದು ಚೇಂಜ್ ಮಾಡೋದಲ್ಲ, ಒಂದೇ ಪ್ರೊಫೆಷನ್ ಸೋಲ್ಲಿ ಗೆಲ್ಲಿ ಒಂದೇ ಪ್ರೊಫೆಷನಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ವರ್ಷ ನೀವು ಲೆಜೆಂಡ್ ಆಗ್ತೀರ.
ಹೌದು. ಹ್ಮ್. Yes, absolutely true. ಮತ್ತು ನೀವು ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ, ನಮ್ಮ ಪೂರ್ವಜರು ಏನು ಮಾಡ್ತಿದ್ರು, ಬೆಳಗ್ಗೆ ಸೂರ್ಯ ನಮಸ್ಕಾರ ಮಾಡಿ ಒಂದು ಪ್ರಾರ್ಥನೆಯನ್ನು ಮಾಡಿ ಆ ದಿನ ಹೇಗಿರಬೇಕು, ಫ್ಯೂಚರಲ್ಲಿ ಹೇಗಿರ್ಬೇಕಂತ ಒಂದು ಪ್ರೇಯರ್ ರೀತಿ ಮಾಡೋರು. ಇವಾಗ ನೀವು ಹೇಳ್ದಂಗೆ ಲಾ ಆಫ್ ಅಟ್ರಾಕ್ಷನ್ ಅದು ಚೇಂಜ್ ಆಗಿದೆ ಅಷ್ಟೇ.
ಹೆಸರು ಚೇಂಜ್ ಆಗಿದೆ, ವಿಷಯ ಒಂದೇ.
ಕೆಲವೊಬ್ಬರು ಕೆಲವೊಬ್ಬರು ನಂಬರ್ಗಳಲ್ಲಿ ಬರೀತಾರೆ ತ್ರೀ ಸಿಕ್ಸ್ ನೈನು, ಇನ್ನು ಕೆಲವೊಬ್ಬರು ಕುತ್ಕೊಂಡೇ ಹೇಳ್ ಹೇಳ್ತಾರೆ ಈ ರೀತಿ ಈ ದಿನ ಹೀಗಿರಬೇಕು, ನಾನು ಫ್ಯೂಚರಲ್ಲಿ ಹೇಗೆ ಮಾಡಬೇಕಂತ.
ಹ್ಞೂ,
ಇನ್ನೂ ಕೆಲವೊಬ್ರು ಯಾವ ರೀತಿ ಬರ್ ಬರೀತಾರೆ, ಡೈಲಿ ರೋಟ್ ಡೌನ್ ಮಾಡಿರ್ತಾರೆ, ನಾನು ತುಂಬ I I am become a rich man, ಅಥವಾ ನಾನು ಈ ರೀತಿ ಇರಬೇಕು, ಇವ್ರು ಹೇಳ್ದಂಗೆ ಮುಸ್ಸಂಜೆ ಮಾತಲ್ಲಿ ಆದಂಗೆ ಅವರ ಬದುಕಲ್ಲಾದಂಗೆ ನಾನು ಒಂದು ರೇಡಿಯೋ ಜಾಕಿ ಥರ ಒಂದು ಪ್ರೋಗ್ರಾಮ್ಗಳನ್ನ ಮಾಡಬೇಕು ಅಂತ.
ಹೌದು.
ಆ ಕನಸು ಕಂಡಾಗ್ಲೇ ಯಾವುದೋ ಒಂದು ರೀತಿ ಅಂದರೆ ಆಚರಣೆಗಳು ಚೇಂಜ್ ಆಗಿರ್ಬೋದು, ಬಟ್ ಅಭ್ಯಾಸ ಒಂದೇ ಆಗಿರುತ್ತೆ.
ಅಭ್ಯಾಸ ಒಂದೇ, ಮತ್ತು ಎಲ್ಲ ಸಾಧನೆಗಳ ಪ್ರಥಮ ಮೆಟ್ಟಿಲು ಕನಸೇ ಆಗಿದೆ.
ಹಾಂ.
ಅಂದರೆ ನಾನು ಹಂಗೆ ಆಗಬೇಕು ಅನ್ನೋ ಮೊದಲ ಆ ಯೋಚನೆಯ ತರಂಗವೇ ಎಲ್ಲ ಕನಸು.
ಹ್ಮ್.
ಈಗ ಒಬ್ಬ ಸಚಿನ್ ಆದರೂ ಕೂಡ ಅವರಾದರೂ ಯಾವುದೋ ಒಂದು ದಿನ ನಾನು ಆಗಬೇಕು ಅಂತ ಅಂದ್ಕೊಂಡಾದ್ಮೇಲೆ ಎಲ್ಲ ಶುರುವಾಗಿದ್ದಲ್ಲ.
ಹ್ಮ್ ಹ್ಮ್.
ಸೊ ಅಂದುಕೋ, ಆಗುವೆ, ಆಗುವುದಾದರೆ ದೇವರೇ ಆಗುವೆ. ನೀನು ದೇವರೇ ಆಗಬೇಕು, ನೀನು ದೇವರೇ ಆಗ್ತೀಯ.
ಹ್ಮ್.
ನಾನು ಕಳ್ಳ ಆಗಬೇಕು, ನೀನು ಕಳ್ಳನೇ ಆಗ್ತೀಯ.
ನಾವೇನು ಅನ್ಕೊಂಡಿರ್ತೀವಿ ಅದೇ ಆಗೋದು.
ಹಾಂ, ನಿಮ್ಮ ಯೋಚನೆಗಳು ಎತ್ತರವಾಗಿರಬೇಕು. ಆ ಯೋಚನೆಗಳಿಗೆ ಸ್ಪಂದಿಸುವ ಜನರ ಎತ್ತರದ ಜನರೇ ನಿಮ್ಮ ಜೊತೆ ಇರಬೇಕು.
ಹ್ಮ್.
ನೀವು ನೋಡ್ರಿ, ದೊಡ್ಡ ಯೋಚನೆ ಇಟ್ಕೊಂಡು ಏ ನಿನ್ನ ಕೈಲಿ ಆಗಲ್ಲ ಬಾರಲೇ ನಾವು ಸಿನಿಮಾಗೆ ಹೋಗಿ ಬರೋಣ ಅನ್ನೋ ಇಂಥವ್ರ ಜೊತೆ ಇಟ್ಕೊಂಡ್ರೆ ನೀವೇನೂ ಮಾಡಲಿಕ್ಕಾಗಲ್ಲ.
ಹ್ಮ್. ಖಂಡಿತ.
ಸೊ ನಿಮ್ಮ ಯೋಚನೆ ಎಷ್ಟು ದೊಡ್ಡದು, ನಿಮ್ಮ ಸಹವಾಸಗಳು ಅದೇ ಮೈಂಡ್ ಸೆಟ್ ಇರೋರ ಜೊತೆನೇ ಇರಬೇಕು.
ಓಕೆ. ನಿಮ್ಗೆ ತುಂಬ ಜನ ಭೇಟಿ ಮಾಡ್ತಾರೆ, ನಿಮಗೂ ಒಂದು ಅಭಿಮಾನಿ ಬಳಗ ಅನ್ನೋದಿದೆ. ಯಾರಾದರೂ ಬೆಸ್ಟ್ ಮೊಮೆಂಟ್ ಕೊಟ್ಟಿದೆ ಅನ್ನೋದ್ರು ಇದೆಯಾ ವಸ್ತುಗಳ ರೂಪ?
ಅಲ್ಲಿ ಪೇಂಟಿಂಗ್ ಮಾಡಿ ತಂದಿಕ್ಕಿದ್ದಾರಲ್ಲ, ಅಭಿಮಾನಿಗಳು ಅಂತ ಹೇಳೋದಕ್ಕಿಂತ ಆಶ್ರಮದ ಭಕ್ತರು ಅಂತ ನಾನು ಯಾವಾಗಲೂ ಕರಿತೀನಿ.
ಬನ್ನಿ ತೋರಿಸಿ. ಹ್ಮ್.
ಸೊ ಈ ಕೃಷ್ಣನ ವಿಗ್ರಹ ತಂದು ಕೊಟ್ಟವರು ಕೂಡ ಕೃಷ್ಣ ಅನ್ನೋ ಹೆಸರಿನವರೇ.
ಹ್ಮ್. ಓಕೆ.
ಅವ್ರನ್ನೇ ನಾನು ಪ್ರತಿಷ್ಠಾಪನೆ ಮಾಡಿದ್ದೀನಿ.
ಹ್ಮ್ ಹ್ಮ್
ಬಂದವರೆಲ್ಲ ಅದಕ್ಕೆ ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಜೊತೆಗೆ ಈ ಸಿದ್ದೇಶ್ವರ ಸ್ವಾಮೀಜಿ ಫೋಟೋಗಳು ಕೊಟ್ಟಿದ್ದು, ಈ ಫೋಟೋಗಳು ಕೊಟ್ಟಿದ್ದು, ಎಲ್ಲರೂ ಬೇರೆ ಬೇರೆ ಅಂದರೆ ಬಂದ ಆಶ್ರಮದ ಭಕ್ತರು.
ಹ್ಮ್ ಹ್ಮ್
ಅದು ಹೆಂಗಿರುತ್ತೆ ಅಂದರೆ, ಕಾರ್ಯಕ್ರಮದಲ್ಲಿ ಏನೋ ಕಾರಣಕ್ಕೆ ಅಯ್ಯೋ ಯಾಕೋ ಈ ಇಯರ್ಫೋನ್ ವರ್ಕ್ ಆಯ್ತಿಲ್ಲ ಕಣ್ರಪ್ಪ ಅನ್ನೆ, ನಾಳೆ ಫೋನ್ ಬರುತ್ತೆ, ಗುರುಗಳೇ ಅಡ್ರೆಸ್ ಕಳಿಸಿ ನಾವು ಇಯರ್ಫೋನ್ ಕಳಿಸ್ತೀವಿ ದಯವಿಟ್ಟು ಅನ್ನೋ ಆ ಥರ.
ಹ್ಮ್ ಹ್ಮ್. ಓ ಓಕೆ.
ನೀವು ಯು ಪಿ ಎಸ್ ಸರಿ ಇಲ್ಲ ಅಥವಾ ಹಿಂಗೆ ಲೈವ್ ನಿಂತು ಹೋಗುತ್ತೆ ಅಂದರೆ ಯು ಪಿ ಎಸ್ ಕಳಿಸ್ಕೊಡ್ತೀನಿ.
ಅಷ್ಟು ಅಂದರೆ ನಿಮ್ಮ ಮಾತಿಗೆ ಅಷ್ಟು ಅಡಿಕ್ಟ್ ಆಗಿದ್ದಾರೆ.
ಹೌದು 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 ಇರ್ತಾರೆ. ಅದು ಅಹಂಕಾರವಲ್ಲ, ಬಟ್ ಏನೋ ಒಳ್ಳೇದು ಸಿಗ್ತಿದೆ ಅಂದಾಗ ಜನ ಹಾಗೆ ಮಾಡ್ತಾರೆ. ಬಟ್ ಇವರು ಬೆಳಗಾವಿಯಿಂದ ಬಂದು ಈ ಫೋಟೋವನ್ನು ಕೊಟ್ಟು ಹೋದರು.
ಓ ಮೈ ಗಾಡ್, ಎಲ್ಲಿ ಬೆಳಗಾವಿ?
ಸೊ ಹೌದೌದು. ಆದರೆ ಇನ್ನೊಂದು ವಿಷಯ ಹೇಳಬೇಕು, ಇಲ್ಲಿಗೆ ಬರೋ ಅರ್ಧಕ್ಕಿಂತ ಹೆಚ್ಚು ಎಪ್ಪತ್ತು ಪರ್ಸೆಂಟ್ ಅಂದ್ಕೊಳ್ಳೋಣ ಉತ್ತರ ಕರ್ನಾಟಕದವರೇ ಜಾಸ್ತಿ. ಅಲ್ಲಿನ ಹೆಣ್ಣುಮಕ್ಳಿಗೆ ಬಾಲ್ಯ ವಿವಾಹ ಅಥವಾ ಬೇರೆ ಬೇರೆ ವಿಚಾರಗಳಲ್ಲಿ ನೊಂದವರು ಅವರೇ ಜಾಸ್ತಿ. ತುಂಬ ಅಭಿಮಾನಿಸ್ತಾರೆ, ತುಂಬ ಆಶ್ರಮಕ್ಕೆ ಅಲ್ಲಿಂದ ಒಂದು ದಿವಸ ಮುಂಚೆನೇ ರೈಲಲ್ಲಿ ಹೊಂಟು, ಭಾನುವಾರ ಮಾತ್ರ ಇರೋದರಿಂದ ಶುಕ್ರವಾರ ಅಥವಾ ಶನಿವಾರಲೇ ಹೊಂಟು ಒಂದು ದಿವಸ ಬೆಂಗಳೂರಲ್ಲಿದ್ದು ಭಾನುವಾರ ಬರ್ತಾರೆ. ಸೊ ಆ ರೀತಿ ಇರ್ತಾರೆ, ಇಲ್ಲೇ ಬರ್ತಾರೆ, ಇಲ್ಲೇ ಬರ್ತಾರೆ.
ಇಲ್ಲೇನೆ ಭೇಟಿ ಮಾಡೋದು ಎಲ್ಲರನ್ನೂ ಇದೆ.
ನಾನು ಈ ಅಂಗಡೀಲಿ ಗಲ್ಲ ಪೆಟ್ಟಿಗೆ ಮೇಲೆ ಒಬ್ಬ ಓನರ್ ಕೂತಿರ್ತಾನಲ್ಲ, ಹಂಗೆ ಯಾವಾಗಲೂ ಇಲ್ಲಿ ಇಲ್ಲ ಅಲ್ಲಿ ಕೂತಿರ್ತೀನಿ, ಎಲ್ಲೂ ಹೋಗಲ್ಲ ನಾನು.
ಇದೇನು ಕಾನ್ಸೆಪ್ಟು? ಜನರ ಪ್ರೀತಿಯಿಂದ ವಶವಾಗುತ್ತಾರೆ, ಒತ್ತಾಯದಿಂದ ಅಲ್ಲ.
ಅಂದರೆ ಇದು ಆಶ್ರಮದ ಅಂದರೆ ಇನ್ನೂ ಟ್ರಸ್ಟ್ ಮಾಡಿಲ್ದಿರೋ ಸಮಯದಲ್ಲಿ ಜನರು ಏನಾದರೂ ಕೊಡ್ಲಿಕ್ಕೆ ಬರ್ತಾರೆ, ಗುರುಗಳೇ ಹೋಗೋ ಹೋಗೋಕ್ಕಿಂತ ಮುಂಚೆ ಈ ಪೇಷಂಟ್ಗಳಿಗೆ ಹೋಗೋ ಪೇಷಂಟ್ಗಳಿಗೆ ಮಕ್ಳುಗಳಿಗೆ ಏ ಮಡಿಕೋ ಇಪ್ಪತ್ತು ರೂಪಾಯಿ ಅಂತ ಹೇಳ್ತಾರಲ್ಲ, ಹಂಗೆ ಕೊಡೋಕೆ ಬರ್ತಾರಲ್ಲ, ಹಂಗೆ ಬೇಡ್ರಪ್ಪ ಇದ್ರೊಳಗೆ ಹಾಕಿ ಅಂತ ನಾನು ಇದ್ರೊಳಗೆ ಹಾಕ್ಸಿರ್ತೀನಿ.
ಹಾಂ. ಓಕೆ.
ಮುಂದೆ ಆಶ್ರಮದ ಕೆಲಸಕ್ಕೆ ಏನಕ್ಕಾದ್ರೂ ಬೇಕಾಗ್ಬೋದು ಅಂತ. ಬಟ್ ಒಂದು ಆರು ತಿಂಗಳ ಹಿಂದೆ ಇಕ್ಕಿರೋದು ಇದು. ಇದು ನಾನು ನನ್ನ ಮಾತು ಅಂದರೆ ಜನರು ಪ್ರೀತಿಯಿಂದ ವಶವಾಗುತ್ತಾರೆ ಹೊರತು ಒತ್ತಾಯದಿಂದ ಆಗಿ ಅಲ್ಲ. ನಾನು ದುಡ್ಡು ಕೊಟ್ಟು ಸಮಾವೇಶಕ್ಕೆ ದುಡ್ಡು ಜನರನ್ನು ಕರೆಸ್ದಂಗೆ ಆಗಲ್ಲ ಇಲ್ಲಿ ಕರೆಸ್ಲಿಕ್ಕೆ. ಸೊ ಆಗಿರಬೇಕಾದ್ರೆ ಇದಕ್ಕೆ ಜನ ಹೋಗ್ಬೇಕಾದ್ರೆ ಅವ್ರ ಕೈಲಾದಷ್ಟು ಹಾಕಿ ಹೋಗ್ತಾರಲ್ಲ, ಅದು ನಾಳೆ ದಿನ ಯಾರೋ ಕಷ್ಟ ಅಂತ ಬಂದಾಗ ಕೊಡಲಿಕ್ಕೆ ಅಥವಾ ಆಶ್ರಮದ್ದೇ ಯಾವುದೋ ಮೈಕೋ ಏನೋ ತಗೊಳ್ಲಿಕ್ಕೆ ಉಪಕಾರ ಆಗ್ಬೋದು ಅನ್ನೋ ಕ ಯಾಕಂದರೆ ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅನ್ನೋ ಥರ ಉಪಯೋಗ ಆಗ್ಬೋದು ಅನ್ನೋ ಭಾವನೆಯಲ್ಲಿ ಈಗ ಟ್ರಸ್ಟ್ ಮಾಡಿರೋದ್ರಿಂದ ಸ್ವಲ್ಪ ಅದು ಬೇರೆ ರೀತಿ ನಡೆಯುತ್ತಷ್ಟೆ.
ಅಂದರೆ ಭಗವದ್ಗೀತೆ ಓದಬೇಕು ಅನ್ನೋರಿಗೆ ಯಾವ ಭಗವದ್ಗೀತೆ ಯಾರು ಬರೆದಿರೋದು ಬೆಸ್ಟು ಅಂದರೆ ಏನಾದರೂ ತುಂಬ ಗೊಂದಲಗಳಿರುತ್ತೆ ಭಗವದ್ಗೀತೆಗಳು, ಯಾವ್ದು ಓದಬೇಕು?
ಹೌದು ಹೌದು. ಅಂದರೆ
ಹದಿನೆಂಟು ಸಾವಿರನೂ ಅಧ್ಯಯನ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ, ಬಟ್ ಯಾವ್ದು ಬೆಸ್ಟು?
ಸೊ ನೋಡಿ, ಭಗವದ್ಗೀತೆ ಓದುವ ಮುಂಚೆ ನಮ್ಮಲ್ಲಿ ಮಹಾಭಾರತ ಅನ್ನುವ ಆ ಮಹಾಕಾವ್ಯದ ಒಳಗೆ, ಅಂದರೆ ಮಹಾಭಾರತದಲ್ಲೂ ಹದಿನೆಂಟು ಪರ್ವಗಳು, ಭಗವದ್ಗೀತೆಯಲ್ಲೂ ಹದಿನೆಂಟು ಅಧ್ಯಾಯಗಳು, ನಮ್ಮ ಪುರಾಣಗಳು ಹದಿನೆಂಟು, ನಮ್ಮ ಮಹಾಭಾರತ ಯುದ್ಧ ನಡೆದಿದ್ದು ಹದಿನೆಂಟು ದಿನ, ಮಹಾಭಾರತದಲ್ಲಿ ಭಾಗವಹಿಸಿದ ಅಕ್ಷೋಹಿಣಿ ಹದಿನೆಂಟು. ಈ ಹದಿನೆಂಟು ಅನ್ನೋದು ನ್ಯೂಮರಾಜಿಕಲ್ಲಿ ತುಂಬ ಶ್ರೇಷ್ಠ ಸ್ಥಾನ ಹೊಂದಿರುವಂತಹ ಸಂಖ್ಯೆ. ಭಗವದ್ಗೀತೆ ಓದುವ ಅಧ್ಯಯನ ಮಾಡುವ ಮೊದಲು ಮಹಾಭಾರತವನ್ನು ಫುಲ್ ಓದಬೇಕು. ಮಹಾಭಾರತ ಓದಿ ಅಥವಾ ಭಾಗವತ ಅಂತ ಇದೆ. ಕೃಷ್ಣ ಏನು ಅಂತ ತಿಳ್ಕೊಂಡ್ರೆ ಮೊದಲು ಕೃಷ್ಣ ಹೇಳಿದ್ದು ಅರ್ಥವಾಗುತ್ತೆ. ಕೃಷ್ಣ ಏನು, ಅರ್ಜುನ ಏನು, ಯುದ್ಧ ಯಾಕಾಯಿತು, ಇವ್ರು ಎಲ್ಲಿ ನಿಂತು ಮಾತಾಡ್ತಿದ್ದಾರೆ, ಇದು ಗೊತ್ತಿಲ್ಲದೆ ಒಂದೇ ಸಾರಿ ಭಗವದ್ಗೀತೆಗೆ ಹೋದರೆ ನಿಮ್ಗೆ ಅಷ್ಟು ಅರ್ಥವಾಗಲಿಕ್ಕಿಲ್ಲ. ಸೊ ಭಗವದ್ಗೀತೆ ಯಥಾರೂಪ ಅಂತ ಇಸ್ಕಾನ್ ಇದೆ, ನೀವು ಅದನ್ನು ಓದಬಹುದು. ಅಥವಾ ಬನ್ನಂಜೆ ಗೋವಿಂದಾಚಾರ್ಯರದು ಭಗವದ್ಗೀತೆಯದ್ದೇ ಪ್ರವಚನಗಳಿದೆ, ಅದು ಪುಸ್ತಕ ಬರುತ್ತೆ, ನೀವು ಅದನ್ನು ಓದಬಹುದು.
ಓಕೆ, ಅಂದರೆ ಕೃಷ್ಣ ಏನು ಅಂತ ಅರ್ಥ ಆಗ್ಬೇಕಂದಲ್ಲ, ಕೃಷ್ಣನ ಒಂದು ಮನಸ್ಥಿತಿನೇ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ಕಷ್ಟ ಇದೆ.
ಈಗ ಗೊಂದಲ
ಒಂದು ಸಲ ಪರವಾಗಿ ಫೇವರ್ ಆಗಿ ಮಾತಾಡಿ, ಇನ್ನೊಂದು ಸಲ ನಿನ್ನಲ್ಲೇ ತಪ್ಪುಗಳನ್ನ ಹುಡುಕ್ತಾರೆ ಕೃಷ್ಣ.
ಕೃಷ್ಣನ ಅವತಾರ
ನಿನ್ನನ್ನೇ ಹೊಗಳಿ ಅಟ್ಟಕ್ಕೇರಿಸಿದವ್ರು ಕೃಷ್ಣ, ಇಲ್ಲ ನಿನ್ನಲ್ಲಿ ಆ ತಪ್ಪನ್ನು ಮಾಡಿದ್ದೆ, ಆ ಕರ್ಮ ಫಲನ ನೀನು ಇವಾಗ ಅನುಭವಿಸ್ತಾ ಇದೀಯ ಅಂತ ಹೇಳ್ತಾರೆ. ಅಂಥವ್ರಿಗೆ ಕೃಷ್ಣನ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ.
ಅರ್ಥವಾಗ್ತಾನೆ. ಭಕ್ತಿಯಿಂದ ನೀವು ಕೃಷ್ಣನನ್ನೇ, ಆತನ ಹೊರತಾಗಿ ಬೇರೇನೂ ಇಲ್ಲ ಅಂತ ನೀವು ಶರಣಾದರೆ ಅವನು ಒಂದು ಗಳಿಗೆಗೆ ಅರ್ಥವಾಗಿ ಹೋಗ್ತಾನೆ. ಆದರೆ ನೀವು ಹಾಗೆ ಶರಣಾಗ್ಬೋದು ಅಥವಾ ಆಗದೇ ಇರಬಹುದು. ಫಸ್ಟು ಅಧ್ಯಯನವನ್ನು ಸುಮ್ಮನೆ ಅಧ್ಯಯನ ಅಂತ ಮಾಡಬೇಕು. ಈಗ ನೀವೊಂದು ಪುಸ್ತಕ ಓದೋಕ್ಕಿಂತ ಮುಂಚೆ ನಿಮ್ಗೆ ಯಾರಿಗೂ ಇಷ್ಟವಿಲ್ಲದ ಒಬ್ಬ ಕವಿಯ ಪುಸ್ತಕ ತಗೊಳ್ತೀರ, ಏನು ಬರೆದಿದ್ದಾನೋ ಅಂದ್ಕೊಂಡು ನಿಮಗೆ ಪುಸ್ತಕದ ಕುರಿತು ಮೊದಲೇ ಒಂದು ಅಭಿಪ್ರಾಯ ಇದೆ ತಲೆಯಲ್ಲಿ. ಪುಸ್ತಕದಲ್ಲಿರೋದು ಈಗ ನಿಮಗೆ ಕಾಣಲ್ಲ, ನಿಮ್ಮ ತಲೆಯಲ್ಲಿರೋದು ಪುಸ್ತಕದಲ್ಲಿ ಕಾಣೋಕ್ಕೆ ಶುರುವಾಯ್ತತೆ. ಪೂರ್ವ ನಿರ್ಧಾರಿತವಾಗಿ ಯಾವ ಪುಸ್ತಕವನ್ನು ಓದಬಾರ್ದು, ಸುಮ್ಮನೆ ಅಲ್ಲಿರೋದು ಓದಬೇಕು. ಆಮೇಲೆ ನೀವು ಬೇಕೋ ಬೇಡವೋ ಒಳ್ಳೆಯದು ಕೆಟ್ಟದ್ದು ನಿರ್ಧಾರಿಸಿ. ಮೊದಲೇ ಒಂದು ಅಭಿಪ್ರಾಯ ಇಟ್ಕೊಂಡು ಓದ್ಲಿಕ್ಕೆ ಹೋದರೆ ಅಲ್ಲಿರೋದು ನಮಗೆ ಕಾಣಲ್ಲ, ನಮ್ಮ ತಲೆಯಲ್ಲಿರೋದು ಅಲ್ಲಿ ಕಾಣೋಕ್ಕೆ ಶುರುವಾಗುತ್ತೆ. ಸೊ ಮೊದಲು ನಾನು ಹೇಳೋದು ಮಹಾಭಾರತವನ್ನು, ಆ ಹದಿನೆಂಟು ಪರ್ವಗಳನ್ನು ಮೊದಲು ಓದಬೇಕು. ಮಹಾಭಾರತ ಎಲ್ಲಿಂದ ಶುರುವಾಯಿತು, ಪಾಂಡವರು ಕೌರವರು ಅಂದರೆ ಯಾರು, ಅವ್ರ ನಡುವೆ ಯುದ್ಧ ಯಾಕಾಯಿತು, ಜಮೀನಿನ ಕಾರಣಕ್ಕಾಗಿ, ಜಾಗದ ಕಾರಣಕ್ಕಾಗಿ ಎರಡು ರಾಜಮನೆತನಗಳು ಒಡೆದಾಡಿಕೊಂಡ ಕಥೆಯೇ ಈ ಮಹಾಭಾರತ. ಅಂದರೆ ಎರಡು ರಾಜಮನೆತನಗಳಲ್ಲ, ಒಂದೇ ಅಣ್ತಮ್ಮದಿರು, ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳು. ಅಂದರೆ ಯಾವುದೋ ಉತ್ತರ ಭಾರತದಲ್ಲಿ ನಡೆದ ಆ ಒಂದು ಮನೆ ಕಲಹ ನಮಗೆ ಬೇಕಿರಲಿಲ್ಲ. ಆದರೆ ಆ ಮಹಾಭಾರತ ಕೇವಲ ಎರಡು ಅಣ್ತಮ್ಮದಿರ ಕಥೆ ಅಲ್ಲ, ನಮ್ಮ ಬದುಕಿನ ಸಂಘರ್ಷ. ಸೊ ಧರ್ಮಕ್ಕೆ ಅಂತಿಮವಾಗಿ ಗೆಲುವಾಗುತ್ತೆ. ಏನೇ ಅಧರ್ಮಿಗಳು ಮೆರೆದ್ರು, ಧರ್ಮವನ್ನೇ ನಂಬಿಕೊಂಡಿರೋರು ಕಾಡ್ಗೋದ್ರು, ಅಲುದ್ರು, ವನವಾಸ ಮಾಡಿದ್ರು, ಆದರೆ ಕಡೆಗೆ ಗೆ ಧರ್ಮಕ್ಕೆ ಗೆಲುವಾಯಿತು. ಸೊ ಮಹಾಭಾರತ ಓದಿದಾಗ ನಮ್ಗೆ ಅರ್ಥವಾಗೋದೇನು, ಒಳ್ಳೆಯವ್ರು ತುಂಬ ಕಷ್ಟ ಅನುಭವಿಸಬೇಕಾಗುತ್ತೆ, ಆದರೆ ಅಂತಿಮವಾಗಿ ಭಗವಂತ ಒಳ್ಳೆಯವ್ರ ಪರ ಮಾತ್ರ ನಿಲ್ತಾನೆ ಅಂತ. ಸೊ ಯಥೋ ಧರ್ಮ ತಥೋ ಜಯ. ಎಲ್ಲಿ ಧರ್ಮ ಇರುತ್ತೋ ಅಲ್ಲಿ ಜಯ ಇರುತ್ತೆ. ಎಲ್ಲಿ ಕೃಷ್ಣನಿರ್ತಾನೋ ಅಲ್ಲಿ ಧರ್ಮ ಇರುತ್ತೆ, ಎಲ್ಲಿ ಧರ್ಮ ಇರುತ್ತೋ ಅಲ್ಲಿ ಜಯ ಇರುತ್ತೆ. ಸೊ ಹಾಗಾಗಿ ನಾವು ತತ್ವಶಾಸ್ತ್ರವನ್ನು ತಿಳ್ಕೊಳ್ಬೇಕು. ನಾವು ನಾಲ್ಕು ಜನಕ್ಕೆ ಹೇಳಬೇಕಂದ್ರೆ ಭಗವದ್ಗೀತೆಗಿಂತ ಮುಂಚೆ ರಾಮಾಯಣ, ಮಹಾಭಾರತ, ಅದರಲ್ಲೂ ಮಹಾಭಾರತವನ್ನು ಮನಸ್ಸು ಕಾಯ ವಾಚ ಮನಸ್ಸು ಅರ್ಪಣೆ ಮಾಡಿಕೊಂಡು ಮೊದಲು ಓದಬೇಕು. ಒಂದು ಸ್ವಾಧ್ಯಯನ ಮಾಡಿ, ಶಕ್ತಿ ಇದ್ದರೆ, ಇಲ್ಲ ಗುರುಮುಖಿಯನ್ನು ತಿಳ್ಕೊಳ್ಳಿ. ಇವತ್ತು ಗುರು ನಿಮಗೆ ಸಿಗದೆ ಇರ್ಬೋದು, ಸ್ವಾಧ್ಯಯನ ಮಾಡಿ.
ಅದೇನು ಮಾರ್ನಿಂಗ್ ಭಗವದ್ಗೀತೆ ಕ್ಲಾಸ್ ಮಾಡ್ತೀನಿ ಅಂದ್ರಲ್ಲ, ಏನದು?
ಅಂದರೆ ಭಗವದ್ಗೀತೆ ತರಗತಿಯನ್ನು ಝೂಮ್ ಝೂಮ್ ಕ್ಲಾಸಲ್ಲಿ ನಮ್ಮದೊಂದು ಗುಂಪಿದೆ, ಭಗವದ್ಗೀತೆ ತರಗತಿ ಇದು. ಸೊ ಅದರಲ್ಲೊಂದು ನಲವತ್ತೈವತ್ತು ಜನ ಇದ್ದಾರೆ. ಬೆಳಗಿನ ಜಾವ ಐದೂವರೆಗೆ ಶುರುವಾಗುತ್ತೆ, ಆರು ಕಾಲಿಗೆ ಎಂಡಾಗುತ್ತೆ. ಸೊ ಅಲ್ಲಿ ಭಗವದ್ಗೀತೆಯನ್ನು ಪ್ರತಿ ಶ್ಲೋಕವನ್ನು ನಾವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ಅವರು ಬೇರೆ ಬೇರೆ ಜಿಲ್ಲೆ, ಬೇರೆ ಬೇರೆ ರಾ ಕ ಜಾಗಗಳಿಂದ ಅವರು ಜಾಯಿನ್ ಆಗಿ ಕೇಳ್ತಾ ಹೋಗ್ತಾರೆ. ಕಳೆದ ಒಂದು ವರ್ಷದಿಂದಲೂ ನಡೀತಾ ಇದೆ. ನಾವಿನ್ನೂ ಐದನೇ ಅಧ್ಯಾಯದಲ್ಲೇ ಇದ್ದೀವಿ. ಸೊ ನನಗೆ ಬೇಗ ಮುಗಿಸಬೇಕು ಅನ್ನೋ ಇಚ್ಛೆ ಇಲ್ಲ. ನಾನು ಎಲ್ಲ ಕಡೆಯೂ ಕೂಡ ಉಪಕಥೆ ಹೇಳೋದು ಜಾಸ್ತಿ. ಯಾಕಂದರೆ ಒಬ್ಬ ಸಾಮಾನ್ಯನಿಗೆ ಅರ್ಥ ಆಗಬೇಕಂದ್ರೆ ಒಂದು ಕತೆ ಮೂಲಕನೇ ಹೇಳಬೇಕು. ನನಗೆ ಒಂದೊಂದ್ಸಲಿ ಕತೆ ಹೇಳ್ತಾ ಹೇಳ್ತಾ ನಾನು ಏನು ಹೇಳ್ತಿದ್ದೆ ಅನ್ನೋದೇ ಮರೆತು ಬಿಟ್ಟಿದ್ದೆ. ಸೊ ಉಪಕಥೆಗಳೇ ಹಾಗೆ. ಆ ಉಪಕಥೆ ಹೇಳ್ದೇನೆ ಈಗ ಒಬ್ಬ ರೈತರು ಬರ್ತಾರೆ, ಪಾಪ ಅವ್ರ ದುಃಖ ನಮ್ಮ ಸೊಸೆ.
ಅಂದ್ರೆ ಒಡ್ಡಾರಾಧನೆ ಗ್ರಂಥದ ಥರ ಇರುತ್ತೆ, ಕಥೆಯಲ್ಲೊಂದು ಉಪಕಥೆ, ಆ ಆ ರೀತಿಯಾಗಿ.
ಹೌದೌದೌದು, ಅದರೊಳಗೊಂದು ಕತೆ, ಅದರೊಳಗೊಂದು ಕತೆ. ಅಂತಿಮವಾಗಿ ಕಾರ್ಯಕ್ರಮದಲ್ಲಿ ಕೂತಾಗಲಿ, ಭಗವದ್ಗೀತೆ ತರಗತಿ ನಡಿಬೇಕಾದ್ರಾಗಲಿ, ಕೌನ್ಸ್ಲಿಂಗಲ್ಲಾಗಲಿ, ನನ್ನ ಗಮನ ಅವರ ದುಃಖದ ಹೊರತಾಗಿ ಎಲ್ಲೂ ಹೋಗದ, ಅಂದರೆ ಕಾಟಾಚಾರಕ್ಕೆ ಅನ್ನಂಗೆ ಆಗಬಾರ್ದು. ಇವ್ರಿಗೆ ನಾನು ಏ ನಾನು ಇರೋದೇ ಹಿಂಗ್ರಿ ಅಂತ ಹೇಳ್ಬೋದು, ಕೃಷ್ಣನಿಗೆ ಹೇಳಲಿಕ್ಕಾಗಲ್ಲ ಅಲ್ವಾ? ಯಾಕಂದರೆ ಕೊಟ್ಟು ನೋಡ್ತಾನೆ ಭಗವಂತ. ಹೀಗೆ ಯಾರ ಅಡಿಗೂ ಹೋಗ್ದಂಗೆ ನೀ ನಾಲ್ಕು ಜನಕ್ಕೆ ಹೇಳ್ಕೊಂಡಿರಪ್ಪ ಅಂತ ಒಂದು ಕೆಲಸ ಕೊಟ್ಟಾಗ ನಾವು ಮಾಡಬೇಕಲ್ಲ. ಕೊಟ್ಟ ಅಂತ ಮೈ ಮರ್ತು ಬಿಟ್ರೆ, ನಾಳೆ ಎಲ್ಲೋ ಹೋಗಿ ದುಡಿಯಂಗೆ ಆಗ್ಬಿಟ್ರೆ, ಅಯ್ಯೋ ಎಂಥ ಒಳ್ಳೆ ಕೊಟ್ಟಿದ್ದ ನಾನೇ ಹಾಳು ಮಾಡ್ಕೊಂಡ್ಬಿಟ್ಟೆ ಅಂತ ಪಶ್ಚಾತ್ತಾಪ ಆಗೋದು ಬೇಡ. ಕೊಟ್ಟಿದ್ದಾನೆ ಕಣ್ಣು ಗೊತ್ಕೊಂಡು ಮಾಡ್ಬೇಕು. ಇದನ್ನು ಬಿಟ್ಟರೆ ಏನು ಜಗತ್ತಲ್ಲಿ ನನಗೇನು ಬೇರೆ ಕೆಲಸ ಇದೆ? ಹಾಗಾಗಿ ಬಂದ ಕೆಲಸ ಇದು, ಅಯ್ಯೋ ಯಾರಿಗೂ ಸಿಗದೆ ಇರೋದು ನನಗೆ ಸಿಕ್ಕಿದೆಯಪ್ಪ ಅಂದ್ಕೊಂಡು ಮಾಡಿದ್ರೆ ಗೆದ್ಕೊಂಡೆ, ಏ ಇನ್ನು ಬಿಡು ಇನ್ನೆಲ್ಲ ಜನ ನನ್ನ ಪರ ಇದ್ದಾರೆ ಅಂದ್ಕೊಂಡು ಹೋದರೆ ಇಲ್ಲ, ಇವರು ಕೋಟಿ ಜನ ನನ್ನ ಪರ ಇರ್ಬೋದು, ಇವನೊಬ್ಬ ಇಲ್ಲ ಅಂದ್ರೆ ಮುಗೀತು. ಅದಕ್ಕೆ ನೋಡಿ, ಮಹಾಭಾರತ ಯುದ್ಧ ಬಂದಾಗಲೂ ಕೌರವರ ಕಡೆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಆದರೆ ಕೃಷ್ಣ ಇರಲಿಲ್ಲ. ಪಾಂಡವರ ಕಡೆ ಏಳೇ ಅಕ್ಷೋಹಿಣಿ ಸೈನ್ಯ, ಆದರೆ ಕೃಷ್ಣ ಇದ್ದ. ಹಾಗಾಗಿ ನಾವು ಗೆಲ್ಲೋದು ಸೈನ್ಯ ಬಲದಿಂದ ಅಲ್ಲ, ಧರ್ಮ ಬಲದಿಂದ. ಹಾಗಾಗಿ ನಾನು ಯಾವಾಗಲೂ ಧರ್ಮವನ್ನು ಉಪದೇಶ ಅಥವಾ ಅದರ ಸೂಕ್ಷ್ಮತೆಗಳನ್ನು ನೋಡಿ. ಇನ್ನೊಂದು, ನಾವೇ ಹಾಗೆ ಬದುಕುವುದು ಇನ್ನೂ ದೊಡ್ಡ ಪ ಸವಾಲು. ವಯೋಸಹಜವಾಗಿ ಯಾವುದೋ ಹುಡುಗಿ ಕುರಿತು ನನಗೊಂದು ಏನೋ ಭಾವನೆ ಬರ್ಬೋದು, ತಕ್ಷಣ ನನಗನ್ಸೋದು ನಾನು ನಾಲ್ಕು ಜನಕ್ಕೆ ಹೇಳೋನಾಗಿ ನಾನು ಪ್ರಪೋಸ್ ಮಾಡೋಕ್ಕೆಲ್ಲ ಹೋಗಬಾರ್ದು ಅಬ ಅಂದರೆ ನಿಮ್ಮ ಸ್ವಭಾವ ಆಗಿದ್ದರೂ ನೀವು ಮಾಡೋ ಕಾಯಕ ನಿಮ್ಮನ್ನು ಮತ್ತೆ ಎಚ್ಚರಿಸುತ್ತೆ.
<laughs> ಹೌದು. ಹ್ಮ್. ಖಂಡಿತ.
ಅವಾಗ ನಾವು ಜಾಗೃತರಾಗಬೇಕು, ಹೌದಪ್ಪ ಹಂಗೆಲ್ಲ ಮಾಡೋಕ್ಕೆ.
ಹ್ಮ್.
ಹೀಗೆ ನಾನು ತುಂಬ ಎಚ್ಚರ ಸ್ಥಿತಿಯಲ್ಲಿ, ಅಂದರೆ ಜನಕ್ಕೆ ಅಯ್ಯೋ ತಪ್ಪು ಬಿಟ್ಟರೆ ಜನ ಏನೋ ಅಂದ್ಬಿಡ್ತಾರೆ ಅಂತಲ್ಲ, ನನ್ನ ಆತ್ಮತೃಪ್ತಿಗೆ.
ಹ್ಮ್ ಹ್ಮ್
ಜನಕ್ಕೆ ಹೆದರ್ಕೊಂಡು ನೀನು ತಪ್ಪು ಮಾಡದೇ ಇರ್ಬೋದು, ಆದರೆ ನಿನ್ನ ವ್ಯಕ್ತಿತ್ವವೇ ಕಲ್ಮಶವಾಗಿಬಿಟ್ರೆ ಜನಕ್ಕೆ ಅದು ಗೊತ್ತಾಗ್ದಂಗೆ ನೀನು ಮೇಂಟೈನ್ ಮಾಡ್ಬೋದು, ಬಟ್ ಕೆಡೋದು ನೀನೇ.
ಹ್ಮ್ ಹ್ಮ್.
ಬಟ್ ನನ್ನೊಳಗಡೆನೂ ನಾನು ಕೆಡ್ದಂಗೆ ಕಾಪಾಡ್ಕೊಳ್ಬೇಕಲ್ಲ. ನಾನು ಯಾವಾಗಲೂ ಕೃಷ್ಣನಿಗೆ ಉತ್ತರ ಕೊಡೋ ಆನ್ಸರಬಲ್ ಪರ್ಸನ್ ಹೊರತು ನಾನು ಯಾ ಯಾರು ಕೈ ತೋರಿಸ ಹೇಳುವಂಥದ್ದು ನಾನು ಯಾವತ್ತೂ ಏನೂ ಮಾಡಿಲ್ಲ, ಆ್ಯಂಡ್ ನನಗೆ ಅದ್ರ ಬಗ್ಗೆ ಇಚ್ಛೆಯೂ ಇಲ್ಲ.
ಒಂದು ರೀತಿಯಾಗಿ ಇವತ್ತು ತುಂಬ ದಿನಗಳ ನಂತರ ಒಂದು ಪಾಸಿಟಿವ್ ಮೈಂಡ್ಸೆಟ್ ಜೊತೆ ಕನ್ವರ್ಸೇಷನ್ ಮಾಡಿದೆ. ಈ ರೀತಿ ಕತೆಗಳನ್ನ ನಮ್ಮ ಅಜ್ಜಿಯವರು ಹೇಳ್ತಾ ಇದ್ರು ಜೀವನದಲ್ಲಿ, ನೀತಿ ಕತೆಗಳನ್ನ, ಬದುಕು ಅಂದರೆ ಹೇಗಿರಬೇಕು, ಜೀವನದಲ್ಲಿ ಯಾವ ರೀತಿ ಮೌಲ್ಯಗಳನ್ನ ಅಳವಡಿಸ್ಕೊಳ್ಬೇಕು, ಇದೆಲ್ಲ ಬದುಕು.
ಹ್ಞೂ
ತಪ್ಪು ಮಾಡಿದಾಗ ಎಚ್ಚರಿಸೋಂಥ ಗುರುಗಳು ಬಾಲ್ಯಾವಸ್ಥೆಗೆ ಕಳೆದೋದ್ರು.
ನಿಜ.
ಅದಾದ ನಂತರ ಗೊತ್ತು, ಜೀವನದಲ್ಲಿ ಹಂತ ಹಂತವಾಗಿ ಬೇರೆ ಕಡೆ ಬರ್ತೀವಿ, ನಮ್ಮದೇ ಆದಂಥ ಓನಾಗೇನೋ ಒಂದು ಕೆಲಸ ಕಾರ್ಯಗಳಲ್ಲಿ ತೊಡ್ಕೊಳ್ತೀವಿ.
ಹ್ಞೂ
ಆ ಆ ಮಟ್ಟಕ್ಕಿದ್ದಾಗ ಓ ಆ ಪೊಸಿಷನ್ ಇದ್ದಾರೆ, ಅವ್ರಿಗೇನು ಹೇಳೋದು, ಈ ರೀತಿಯಾಗೂ ಹೇಳೋರು ಕೆಲವರು ಹೇಳಲ್ಲ.
ಹ್ಞೂ ನಿಜ
ಈ ರೀತಿಯಾಗಿ ನಿಮ್ಮಂಥ ಮೈಂಡ್ಸೆಟ್ಗಳ ಜೊತೆ ಆವಾಗವಾಗ ಭೇಟಿ ಮಾಡ್ತಾ ಇದ್ದಾಗ ಒಂದು ರೀತಿಯಾಗಿ ನಮ್ಮಲ್ಲೂ ಪಾಸಿಟಿವ್ ವೈಬ್ಸು, ಜೀವನ ಅಂದ್ರೇನು, ಧರ್ಮ ಅಂದ್ರೇನು, ನೀತಿ ಅಂದ್ರೇನು, ನೈತಿಕ ಮೌಲ್ಯ ಅಂದ್ರೇನು, ಫಸ್ಟ್ ಆಫ್ ಆಲ್ ಗುರು ಹಿರಿಯರಿಗೆ ಯಾವ ರೀತಿಯಾಗಿ ಜೀವನದಲ್ಲಿ ರೆಸ್ಪೆಕ್ಟ್ ಕೊಡಬೇಕು, ನಮ್ಮ ಕಿರಿಯರನ್ನ ಯಾವ ರೀತಿ ಕಾಣಬೇಕು, ನಮ್ಮ ಜೊತೆ ಯಾರಾದರೂ ಒಬ್ರು ಕಷ್ಟ ಅಂತ ಕೆಲವೊಬ್ರು ಎಲ್ಲರೂ ಈ ಸಾಂತ್ವನ ಕೇಂದ್ರಕ್ಕೆ ಬಂದು ಹೇಳ್ಕೊಳಕ್ಕಾಗಲ್ಲ.
ನಿಜ ನಿಜ ನಿಜ.
ಕೆಲವೊಬ್ರು ನಮ್ಮ ಫ್ಯಾಮಿಲಿಲೇ ಇರ್ತಾರೆ, ಈ ಥರ ಆಯಿತು ಕಣೆ, ಹೋಯ್ತು, ಹಿಂಗಾಯ್ತು ಅಂತ ಹೇಳಿದಾಗ ಕೇಳುವ ಮನಸ್ಥಿತಿ ಹೇಗಿರಬೇಕು, ಎಷ್ಟು ತಾಳ್ಮೆಯಿಂದ ಕೇಳ್ಕೊಬೇಕು ಅಂತ ಹೇಳಿ ನಿಮ್ಮಿಂದ ನೋಡಿ ಕಲ್ತಿದ್ದಾಯಿತು.
ಆ್ಯಂಡ್ ಇನ್ನೊಂದು, ನನಗೆ ನಿಮ್ಮ ಬಗ್ಗೆ ಅಥವಾ ಗಂಡನಿಗೆ ಹೇಗೆ ಹೆಂಡತಿ ಸಹಭಾಗಿಯಾಗಿರಬೇಕು ಅನ್ನೋದು ನಾನು ತೀರಾ ತುಂಬ ಹತ್ರದಿಂದ ನೋಡಿಲ್ಲ, ಬಟ್ ನಾನು ಗಮನಿಸಿದ್ದೀನಿ. ಅವರ ಆಸೆನೋ ನಿಮ್ಮ ಆಸೆನೋ ಗೊತ್ತಿಲ್ಲ, ಪರಸ್ಪರ ಒಂದು ಕೆಲಸವನ್ನು ಇಬ್ಬರೂ ಅರ್ಥ ಮಾಡಿಕೊಂಡು ಬದುಕೋದು. ಯಾಕಂದರೆ ನಾನು ಗಂಡ ಹೆಂಡತಿರ ಕುರಿತು ಅಥವಾ ಅವರ ಮನಸ್ತಾಪಗಳ ಕುರಿತು ತುಂಬ ಕತೆ ಕೇಳೋನು ಅಥವಾ ನಾನು ಅದನ್ನು ನಿಭಾಯಿಸಿ ನಿರ್ವಹಿಸುವ ಕೆಲಸದಲ್ಲೇ ಇರೋನು. ಬಟ್ ನೀವು ಗಂಡ ಅಥವಾ ನಿಮ್ಮ ಪತಿದೇವರ ಜೊತೆ ಎಲ್ಲೋ ಉತ್ತರ ಕರ್ನಾಟಕಕ್ಕೆ ಹೋದ್ರಿ, ಇಲ್ಲ ಕಣೆ ಇವತ್ತು ನಾವು ಬೇರೆ ರೂಮ್ ಇಲ್ಲ, ನಾವು ಗಾಡೀಲೇ ಮಲಗಬೇಕು, ಆಯ್ತು ರೀ ಮಲಗೋಣ ತೊಂದರೆ ಇಲ್ಲ, ಇಲ್ಲ ರೀ ಇವತ್ತು ಇವತ್ತಿಗೆ ಎಲ್ಲೋ ಒಂದು ಮನೇಲಿ ಜಾಗ ಇದೆ ಕಣೆ, ಆಯ್ತಾ ಅಲ್ಗೋ, ನೀನು ಅರಮನೆ ಆದರೆ ಅರಮನೆ, ಸೆರೆಮನೆ ಆದರೆ ಸೆರೆಮನೆ, ಅಥವಾ ಗುಡಿಸ್ಲಾದರೆ ಗುಡಿಸ್ಲು. ನಿಮ್ಮ ನಾನು ಅದನ್ನು ಸೂಕ್ಷ್ಮವಾಗಿ ಗಮನಿಸಿದ್ದೀನಿ. ಗಂಡನ ಎತ್ತರದ ಉದ್ದೇಶಕ್ಕೆ ಹೆಂಡತಿಯೂ ಬೆಂಬಲ ನೀಡಿಬಿಟ್ರೆ ಗಂಡನಿಗೆ ಅದು ಆನೆ ಬಲ. ಗಂಡ ಎತ್ತರದ ಉದ್ದೇಶ ಇಟ್ಕೊಂಡಿರೋದು, ಹೆಂಡತಿ ಅದನ್ನು ಯಾವಾಗಲೂ ಅವಮಾನಿಸೋದು ಅನುಮಾನಿಸೋದು ಮಾಡಿದ್ರೆ ಗಂಡ ಗುರಿ ತಲುಪಲಿಕ್ಕಾಗಲ್ಲ. ಬಟ್ ನಿಮ್ಮ ಉದ್ದೇಶವೂ ಅವರ ಉದ್ದೇಶವೂ ಗೊತ್ತಿಲ್ಲ, ಪರಸ್ಪರ ಒಂದು ರಥಕ್ಕೆ ಎರಡು ಕುದುರೆಗಳಷ್ಟೇ ಸಾಲದು, ಎದುರು ಎರಡೂ ಕುದುರೆಗಳು ಸಮ ವೇಗದಲ್ಲಿ ಸಮ ಉದ್ದೇಶದಲ್ಲಿ ಹೋದಾಗ ಅದು ಗೊಂದಲವಿಲ್ಲದ ಪ್ರಯಾಣ ಆಗುತ್ತೆ, ಅಥವಾ ಅಷ್ಟೇನು ಅಪಶಕುನವಿಲ್ಲದ ಪ್ರಯ ಪ್ರಯಾಣ ಆಗುತ್ತೆ. ನೀನೊಂದು ಕಡೆ ಎಳೆಯೋದು ಅವರೊಂದು ಕಡೆ ಎಳೆಯೋದಾದರೆ ಅದು ತಪ್ಪಾಗ್ಬಿಡುತ್ತೆ. ನಿಮ್ಮ ವಿಚಾರವಾಗಿ ನಾನು ತುಂಬ ಖುಷಿಪಟ್ಟೆ. ನಾನು ವೈಯಕ್ತಿಕವಾಗಿ ಅದನ್ನು ಯೋಚನೆ ಮಾಡಿದ್ದಿದ್ದೆ, ಬಟ್ ಹೇಳ್ತಿರೋದು ಇವತ್ತು ಇದ್ರೆ ಸಂಗಾತಿ ಹಂಗಿರಬೇಕು. ಸೀತೆ ರಾಮನನ್ನು ಮದುವೆ ಆಗಿ ಬಂದಾಗ ರಾಮ, ಸೀತೆ ಮದುವೆ ಆಗಿ ಬಂದಾಗ ರಾಮ ರಾಜನಾಗೇ ಇದ್ದ. ಆದರೆ ಹಣೆ ಬರ ಕೆಟ್ಟು ಕಾಡ್ಗೋಗಿ ಬರ್ಬೇಕಾದ ಕಾಡ್ಗೋಗ್ಬೇಕಾದ ಸ್ಥಿತಿ ಬಂದಾಗ ಸೀತೆಗೆ ಹೇಳ್ತಾನೆ ರಾಮ, ನಾನು ಹೋಗಿ ಬರ್ತೀನಿ, ಹಿಂಗಾಗ್ಬಿಟ್ಟಿದೆ ಕತೆ, ನಾನು ಹದಿನಾಲ್ಕು ವರ್ಷ ಅನುಭವಿಸಿ ಬರ್ತೀನಿ, ನೀನು ಇಲ್ಲೇ ಇರು ಅಂದಾಗ ಸೀತೆ ಹೇಳೋದು, ನಾನು ಮದುವೆ ಆಗಿದ್ದು ರಾಮನನ್ನೇ ಹೊರತು ಅರಮನೆಯನ್ನಲ್ಲ ಅಂತ. ಅರಮನೆಯನ್ನು ನೋಡಿ ಮದುವೆ ಆಗಿದ್ರೆ ನೀನು ಅನುಭವಿಸ್ಕೊಂಬ, ನಾನು ಇಲ್ಲಿ ಇರ್ತೀನಿ ಅಂತ ಹೇಳ್ತಿದ್ರು ಮಹಾನುಭಾವೆ. ಆದರೆ ನಾನು ಮದುವೆ ಆಗಿದ್ದು ರಾಮನನ್ನು, ನೀನು ಅರಮನೆಯಲ್ಲಿರು, ನೀನು ಕಾಡಲ್ಲಿರು, ನಾನು ಬರ್ತೀನಿ ಅಂತ. ಸೊ ನೀವು ಒಂದು ಚಾನಲ್ಗೆ ಗಂಡ ಹೆಂಡತಿ ಅಥವಾ ಒಂದು ಎತ್ತರದ ಉದ್ದೇಶಕ್ಕೆ ಇಬ್ಬರೂ ದುಡಿದಾಗ, ಅಂದರೆ ಒಂದೇ ಕೈಯಲ್ಲಿ ಒಂದು ಕಲ್ಲೆತ್ತೋದಕ್ಕೂ ಎರಡು ಕೈನೂ ಬಳಸಿದಾಗ ಕೆಲಸ ಬೇಗ ಆಗುತ್ತಲ್ಲ. ಸೊ ಆ ಪ್ರಯತ್ನ ನೀವು ಮಾಡ್ತಿದ್ದೀರಿ. ಭಗವಂತ ಕೃಷ್ಣ ನಿಮ್ಗೆ ಒಳ್ಳೇದು ಮಾಡಲಿ, ಮಿಲಿಯನ್ಸ್ ಗಟ್ಟಲೆ ಆಗಲಿ. ನಿಮ್ಮ ಉದ್ದೇಶಗಳು ಚೆನ್ನಾಗಿದ್ದಾವೆ. ಯಾವುದೋ ಕಳೆದು ಹೋದ ಹಳೇ ಸಭ್ಯ ವಿಚಾರಗಳನ್ನು ಕೆಣಕಿ ಜನರ ಮುಂದೆ ಇಡ್ತಾ ಇದ್ದೀರಿ, ಅದು ಬಹಳ ಶ್ರೇಷ್ಠ ಸಂಗತಿ. ಮತ್ತು ನನಗೂ ಇದೊಂದು ಅವಕಾಶ. ಮತ್ತು ನಾನೆಲ್ಲೋ ಹೇಳ್ಕೊಳ್ಬೋದು, ನಾನು ಮೊದಲು ಮಾತಾಡಿದ್ದೆ ನಿಮಗೆ ನಿಮ್ಮ ಜೊತೆ ಅಂತ. ನಾನು ಯಾವತ್ತೂ ಅದು ಭಾಳ ಮುಜುಗರ, ಏನಪ್ಪ ಹೇಳ್ಕೊಳ್ಳೋದು ಅಂತ ನನಗೆ ತುಂಬ ಮುಜುಗರ. ಬಟ್ ಅದು ಎಲ್ಲೂ ನನಗೆ ಸಂಕೋಚ ಆಗದಂಗೆ ನೀವು ನನ್ನ ಜೊತೆ ನಿಭಾಯಿಸಿದ್ರಿ, ಅಥವಾ ನನಗೆ ಆ ಭಾವನೆ ಬರ್ಲಿಕ್ಕೆ ನೀವು ಬಿಡಲಿಲ್ಲ. Thank you. ಎಲ್ರಿಗೂ ಒಳ್ಳೆಯದಾಗಲಿ. ಕಾರ್ಯಕ್ರಮ ಅಥವಾ ಈ ಚಾನಲ್ನ ನೋಡ್ತಿರೋ ಎಲ್ಲರೂ ಕೂಡ ಇಲ್ಲಿಂದ ಏನಾದರೂ ತಿಳ್ಕೊಳ್ಳಿ, ಜ್ಞಾನ ಪಡ್ಕೊಳ್ಳಿ, ಮತ್ತು ಇವರ ಶ್ರಮವನ್ನು ನಿಮ್ಮ ಕಮೆಂಟ್ ಮೂಲಕ ಪ್ರೋತ್ಸಾಹಿಸಿ. ಒಳ್ಳೆ ಕಮೆಂಟ್ ಹಾಕಿ.
Thank you, thank you so much.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.